ಇದೆಯಾ ನಿಮ್ಗೆ?
ಇಲ್ಲ ಇಲ್ಲ, ಏನಿಲ್ಲ ಇವ್ರೆ, ಏನಿಲ್ಲ.
ಈ ವ್ಯಕ್ತಿ ಬಗ್ಗೆ ಹೇಳ್ಬೇಕು ಅಂದ್ರೆ ಸತೀಶ್ ಕ್ಯಾಡಬಾಮ್ಸ್ ಅಂತ ನೀವು ಈ ಹೆಸರನ್ನ ಕೇಳಿರ್ತೀರಿ. ವಿಶ್ವದ ಅತಿ ಸಾಹುಕಾರನ ಒಂದು ಡಾಗ್ ಬ್ರೀಡ್, ಒಂದು ಡಾಗ್ ಇದೆ ಅಂದ್ರೆ, ಒಂದು ನಾಯಿ ಇದೆ ಅಂದ್ರೆ ಅದು ಇವ್ರ ಹತ್ರನೇ. ಎಲ್ಲ ಶ್ವಾನಗಳು ನಾವ್ ಏನ್ ನೋಡ್ತೀವಿ, ಇದು ಐವತ್ತು ಕೋಟಿ, ಇದು ಹದಿನೈದು ಲಕ್ಷ, ಇಪ್ಪತ್ತು ಲಕ್ಷ, ನೋಡೋದಕ್ಕೆ ತುಂಬಾ ಚೆನ್ನಾಗಿದೆ ಅಂತ ಅನ್ಕೊಂಡಿರೋ ಎಲ್ಲವೂ ಇವ್ರ ಹತ್ರ ಇದೆ. ಇವರು ಅದಕ್ಕಾಗಿಯೇ ಫೇಮಸ್ಸು. ಜೋರಾದ ಚಪ್ಪಾಳೆಗಳೊಂದಿಗೆ ವೇದಿಕೆ ಮೇಲೆ ಬರ್ಮಾಡ್ಕೊಳ್ಳೋಣ ಸತೀಶ್ ಕ್ಯಾಡ್ಬಾಮ್ಸ್. ಅವ್ರ ಜೊತೆ ಬರ್ತಾ ಇದೆ ವಿಶ್ವದ ಅತಿ ಸಾಹುಕಾರ ನಾಯಿ Wolf Dog. On stage please. ನೋಡಿ ಅಲ್ಲಿ. ಏ ಬರ್ಲಿ ಜೋರ್ ಚಪ್ಪಾಳೆ. ಓ ಮೈ ಗಾಡ್, ಬರ್ಲಿ ಜೋರ್ ಚಪ್ಪಾಳೆ. ವಾವ್, ಈ ಒಂದು ವೇದಿಕೆಯಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ಇದಾಗ್ತಾ ಇದೆ. ಸತೀಶ್ ಅವರೇ, ಓ ಮೈ ಗಾಡ್, ಹಾಯ್, ಆರಾಮಾಗಿದ್ದೀನಿ, ನೀವು ಬನ್ನಿ. ಕಚ್ಚುತ್ತಾ ಸ್ವಲ್ಪ ಅಲ್ಲ, ಜಾಸ್ತಿ ದೂರನೇ ಇರ್ತೀನಿ. ಓಕೆ, ನೀವು ಅದನ್ನ ಆ ಕಡೆ ಇಟ್ಕೊಂಡ್ರೆ ನಾನು ನಿಮ್ಮನ್ನ ಈ ಕಡೆ ಮಾತಾಡಿಸ್ತೀನಿ. ಓಕೆ, ಒಂದ್ ವಾಕ್ ಮಾಡ್ಬೋದಾ ನಿಮ್ ಉಲ್ಫ್ ಡಾಗ್ ಜೊತೆ? ಇದ್ರ ಹೆಸರೇನ್ ಇಟ್ಟಿದ್ದೀರಿ? ಉಲ್ಫ್ ಅಂತಾನೆ ಇಟ್ಟಿದಾರಂತೆ. Okay, can we have the music please? ಒಂದು ರ್ಯಾಂಪ್ ಮಾಡ್ತಾರಂತೆ. ಅಲ್ಲಿ ಎಲ್ಲ ಫೋನ್ಸು ಫುಲ್ ಎಲ್ಲ ಎದ್ ನಿಂತ್ಕೊಂಡೆಲ್ಲ ಫೋಟೋ ತಗೋತಾ ಇದ್ದಾರೆ. Come on Wolf. Okay, sound ಸ್ವಲ್ಪ ಕಡಿಮೆ ಇರಲಿ ಅವ್ರಿಗೆ, ಸೌಂಡೇ ಬೇಡ ಬಿಟ್ಬಿಡಿ ಪಾಪ, ಅದೊಂಚೂರು ಹೆದರುತ್ತಾ ಇದೆ. ಉಲ್ಫೇ ಹೆದರಿದ್ರೆ ಹೆಂಗೆ? ಬನ್ನಿ ಪ್ಲೀಸ್, ನಿಮ್ಮ ಉಲ್ಫ್ ಡಾಗ್ನ ಆ ಕಡೆ ಇಟ್ಕೊಂಡು ಉಲ್ಫ್ ಆ ಕಡೆ ಬನ್ನಿ. ಸತೀಶ್ ಅವರೇ ನೀವು ಈ ಕಡೆ ಬನ್ನಿ, ಅಥವಾ ನಾನೇ ಆ ಕಡೆ ಬಂದ್ಬಿಡ್ತೀನಿ. ಯಾ ಯಾ ನಾನೇ ಈ ಕಡೆ ಬಂದ್ಬಿಡ್ತೀನಿ. ಓಕೆ, ಬರ್ಲಿ ಜೋರ್ ಚಪ್ಪಾಳೆ. ಇದೇ ಮೊಟ್ಟ ಮೊದಲನೇ ಬಾರಿಗೆ ಇಲ್ಲಿ ಬಿದನಗೆರೆಯಲ್ಲಿ ಈ ರೀತಿಯಾದಂತಹ ಒಂದು ಎಕ್ಸ್ಪೆರಿಮೆಂಟೇ ನಡೀತಾ ಇದೆ.
ಪ್ರಪಂಚದ ಅತಿ ಶ್ರೀಮಂತ ಶ್ವಾನ ಇಲ್ಲಿ ನಮ್ಮ ಮುಂದೆ ಇದೆ. ಎಷ್ಟಿರ್ಬೋದು? ಐವತ್ತು ಕೋಟಿ. ಅಬ್ಬಬ್ಬ, ಎಲ್ಲ ಟಿವಿನಲ್ಲಿ ಫುಲ್ ಅಪ್ಡೇಟ್ ಆಗ್ಬಿಟ್ಟಿದ್ದೀರಾ ನೀವೆಲ್ಲ. ಓಕೆ ಗುರುಜಿ, ವುಲ್ಫ್ ಡಾಗ್ ಇದೇ ಪ್ರಪ್ರಥಮ ಬಾರಿಗೆ ಈ ತರ ಒಂದು ವೇದಿಕೆಯಲ್ಲಿ ಈ ತರ ಕಾರ್ಯಕ್ರಮನೂ ನಾನು ನಡೆಸ್ಕೊಡ್ತಾ ಇರೋದು ಬಹಳ ಖುಷಿ ಆಗುತ್ತೆ. ಓಕೆ, ಅದು ಕೋಪ ಬಂದಿದ್ಯಾ? ಸೌಂಡ್ ಸೌಂಡ್ ಬೇಡವೇ ಬೇಡ, ಬಿಟ್ಬಿಡಿ. ಸೌಂಡ್ ಆಫ್ ಮಾಡಿಬಿಡಿ ಅವರೇ. ಓಕೆ, ಹಾ, ಓಕೆ ಓಕೆ ಸತೀಶ್ ಅವರೇ, ಓಕೆ ಅದೇ ಸತೀಶ್ ಅವರೇ, ನಾನು ನಿಮ್ಮನ್ನ ಮಾತಾಡಿಸ್ಬೋದಲ್ವಾ? ನಿಮ್ಮ ಉಲ್ಫ್ ನನಗೆ ಏನು, ನಾನು ನಿಮ್ಮ ಹತ್ರ ಮಾತಾಡಿದ್ರೆ ಓ ಓಕೆ, ಈ ಎಕ್ಸ್ಪೆರಿಮೆಂಟಿಗೆ ನಾನು ರೆಡಿ ಇಲ್ಲ. ಯಾಕಂದ್ರೆ ಒಂದು ಚಿಕ್ಕ ಸ್ವೀಟ್ಸು ಕಚ್ಚಿದ್ರೆ ಅಷ್ಟೇ, ಇನ್ನು ಉಲ್ಫ್. ಓಕೆ ಓಕೆ ಸತೀಶ್ ಅವರೇ ಆರಾಮ? ಹಾ, ನೀವು ಅಲ್ಲಿದ್ರೆ ನಾನು ಆರಾಮಾಗಿರ್ತೀನಿ. ಓಕೆ, ಇದು ತಗೊಳ್ಳಿ. ಇಲ್ಲ ಇಲ್ಲ, ಈ ಮೈಕ್ ತಗೊಳ್ಳಿ, ನಾನು ಬೇಕಂದ್ರೆ ಅದನ್ನು ತಗೋತೀನಿ. ಅವರೇ ಹುಷಾರು ಅಂತ ಇದ್ದಾರೆ. ಓಕೆ ರೀ, ಓಕೆ ಪ್ಲೀಸ್ ಅದನ್ನು ಗಟ್ಟಿಯಾಗಿ ಇಟ್ಕೊಳ್ಳಿ. ಈಗ ನನಗೆ ಹೇಳಿ, ಸಿನಿಮಾ ರಂಗದಲ್ಲಿ ಎಲ್ಲಿ ನೋಡಿದ್ರು ನಿಮ್ಮದೇ ಚರ್ಚೆ.
ಇಟ್ಕೊಂಡಿದ್ದೀನಿ.
ಇವಾಗ ಒಂದಷ್ಟು ನಾನು ಆಡಿಯೋ ರಿಲೀಸ್ ಎಲ್ಲ ನೋಡಿದ್ದೀನಿ, ನಮ್ಮ ಎಲ್ಲ ನಟ ನಟಿಯರ ಜೊತೆ ನಿಮ್ಮನ್ನು ನೋಡಿದ್ದೀನಿ, ಸಾಕಷ್ಟು ಕಾರ್ಯಕ್ರಮಗಳಲ್ಲಿ ಭೇಟಿಯಾಗಿದ್ದೀವಿ. We met and we know each other very well.
ಹೌದು, ಅಲ್ಲ, ನೀವು ಹಳೆ ಫ್ರೆಂಡ್ ನನಗೆ.
ಹೌದು, ಅಫ್ಕೋರ್ಸ್. ಓಕೆ, ಈಗ ನೀವು ನನಗೆ ಹೇಳಿ, ನಿಮಗೆ ಡಾಗ್ ಬ್ರೀಡಿಂಗ್ ಅನ್ನೋದು ಆ್ಯಂಡ್ ವಿಶ್ವದ ಶ್ರೀಮಂತ ನಾಯಿಗಳು ನಿಮ್ಮ ಹತ್ರ ಇದೆ, ಶ್ವಾನ, ಇದ್ರ ಬಗ್ಗೆ ನಿಮ್ಗೆ ಏನು ಅನ್ಸುತ್ತೆ? ನಾವೊಂದು ಸ್ವೀಟ್ ಝೂ ತಗೊಳಕ್ಕೆ ಅಷ್ಟು ಸರಿ ಯೋಚನೆ ಮಾಡ್ತೀವಿ, ಅವರೆಲ್ಲ ಹೇಳ್ತಾ ಇದ್ರು ಇದು ಐವತ್ತು ಕೋಟಿ ಅಂತ. ಹೇಗೆ, ಏನು ಇದ್ರ ಬಗ್ಗೆ ಒಂದಷ್ಟು ಮಾಹಿತಿ?
ಆ, ನಮಸ್ತೆ ಎಲ್ಲರಿಗೂ. ನಾನು ಸತೀಶ್ ಕ್ಯಾಡಬಾಮ್ಸ್ ಅಂತ ಇಂಟರ್ನ್ಯಾಷನಲ್ ಸೆಲೆಬ್ರಿಟಿ ಡಾಗ್ ಬ್ರೀಡರು. ಇವತ್ತು ವುಲ್ಫ್ ಡಾಗ್ ಅಂತ ಇವತ್ತು ಏನು ಇಲ್ಲಿ ಕರ್ಕೊಂಡ್ಬಂದಿದ್ದೀನಿ, ಇದು ಶ್ರೀಮಂತ ನಾಯಿ ಅಲ್ಲ, ವರ್ಲ್ಡಲ್ಲಿ ರೇರೆಸ್ಟ್ ಡಾಗ್. ಅಂದರೆ ವರ್ಲ್ಡಲ್ಲಿ ಯು ಎಸ್ ಅಲ್ಲಿ ಒಂದು ಲೇಡಿ ವುಲ್ಫ್ಗೆ ಡಾಗ್ನ ಕ್ರಾಸ್ ಮಾಡಿಸಿ ಫೈವ್ ಜನ್ರೇಷನ್ ಚೇಂಜ್ ಆಗಿ ಅದನ್ನು ಫೆರೋಷಸ್ ಎಲ್ಲ ವುಲ್ಫ್ ಅಷ್ಟು ಇರುತ್ತೆ, ಆದರೆ ನೋಡೋದಕ್ಕೆ ಆ, ನಾಯಿ ಥರನೂ ಇರುತ್ತೆ, ಸ್ವಲ್ಪ ವುಲ್ಫ್ ಥರ ಇರುತ್ತೆ. ಆ ಥರ ಮಿಕ್ಸ್ ಬ್ರೀಡ್ ಮಾಡಿ ಇದನ್ನು ತಯಾರಿಸಿರೋದು. ಆ ಲೇಡಿ ಬಂದು ವರ್ಲ್ಡಲ್ಲಿ ಇವತ್ತವರೆಗೂ ಹೊರಗಡೆಗೆ ಮಾರಿಲ್ಲ, ಅವ್ರ ಮನೇಲಿ ಮಾತ್ರ ಇಟ್ಕೊಂಡಿರೋದು. ನಾನು ಅದನ್ನ ಹಠಕ್ಕೆ ಅಂದರೆ ಫಸ್ಟ್ ಮೊದಲಿಗ ಅವ್ರ ಮನೆಯಿಂದ ಆಚೆಯಿಂದ ತರಬೇಕು ಅಂತ ಫಸ್ಟ್ ಡಾಗ್ ತಂದಿರೋದು. ಇದು ಇನ್ನೂ ಏಯ್ಟ್ ಮಂತ್ಸ್ ಮರಿ ಇದು. ಇದು ಮರಿನೇ ಇವಾಗ ಎಂಬತ್ತು ಕೆ ಜಿ ಇದೆ.
ಮರಿ.
ಇದೊಂದು ನೂರಿಪ್ಪತ್ತು ಕೆ ಜಿವರೆಗೂ ದೊಡ್ಡದಾಗತ್ತೆ. ಇವತ್ತು ಏನು ನೋಡ್ತಾ ಇದ್ದೀರಾ, ಇದ್ರ ಮೂರರಷ್ಟು ವೆಯ್ಟ್, ಅಂದರೆ ಇನ್ನೂ ದಪ್ಪ ಆಗುತ್ತೆ. ಹೈಟು ಇನ್ನೊಂದು ಅರ್ಧ ಅಡಿ ಹೈಟು, ಒಂದಡಿ ಲೆಂತ್ ಆಗುತ್ತೆ. ಆಮೇಲೆ ಇದು ಮೋಸ್ಟ್ ಫೆರೋಷಿಯಸ್, ಅಂದರೆ ಮನೆಯವ್ರಿಗೆ ಬಿಟ್ಟು ಯಾರನ್ನೂ ಹತ್ರಕ್ಕೆ ಸೇರ್ಸೋದಿಲ್ಲ.
ನಾವ್ಯಾರು ಬರೋಲ್ಲ.
ತುಂಬಾ ಡೇಂಜರು. ಅಲ್ಲ ಅಲ್ಲ, ಹತ್ರ ಅಲ್ಲ, ಇವಾಗಲೇ ಇಲ್ಲೇ ನೀವು ನೋಡ್ತಾ ಇದ್ದೀರಾ.
ಓಕೆ.
ಆ, ಯಾ- ನಾನೇ ಎಲ್ಲಾನು ದೂರ ಇರಿ ದೂರ ಇರಿ ಅಂತ ಇದೀನಿ, ಯಾಕೆ ರಿಸ್ಕ್ ಯಾಕೆ ಅಂದ್ಬಿಟ್ಟು ಆ ಥರ.
ಅಯ್ಯೋ ಬೇಡ, ಹೌದು.
ಆ, ಇದು ಇದಕ್ಕಿಂತ ಮುಂಚೆ ನೀವು ಪಾಂಡಾ ಡಾಗು, ಆಮೇಲೆ ಇನ್ನು ಟ್ವೆಂಟಿ ಸಿ ಆರ್ ಡಾಗ್ ಅಂತ ವರ್ಲ್ಡ್ಸ್ ಬಿಗ್ಗೆಸ್ಟ್ ಡಾಗು ಆ ಥರ. ಅಂದರೆ ಅದು ಮೋಸ್ಟ್ ಎಕ್ಸ್ಪೆನ್ಸಿವ್. ಏನಕ್ಕಂದ್ರೆ ವರ್ಲ್ಡಲ್ಲೇ ತುಂಬ ರೇರೆಸ್ಟ್ ಇರುತ್ತೆ. ಅಂದರೆ ರೇರೆಸ್ಟ್ ಅಂದರೆ ಒಂದೋ ಎರಡೋ ಇರುತ್ತೆ. ಆ ಥರದನ್ನ ತಗೊಳ್ಳೋದ್ರಿಂದ ಅದು ಕಾಸ್ಟ್ಲಿ ಆಗುತ್ತೆ. ಇದೇ ಒಂದು ಐವತ್ತು ನೂರೋ ಸಾವಿರ ಇದ್ದರೆ ಅದಕ್ಕೆ ವ್ಯಾಲ್ಯೂ ಇರೋದಿಲ್ಲ. ರೇಟ್ ಹಂಗಂಗೆ ಬರ್ತಾ ಬರ್ತಾ ಡೌನ್ ಆಗೋಗುತ್ತೆ.
ನಿಮ್ಮ ಹತ್ರ ಇರೋ ಕಾಸ್ಟ್ಲಿಯೆಸ್ಟ್ ಡಾಗ್ ಅಂದ್ರೆ ಇದಾ ಅಥವಾ ಮತ್ತೊಂದು ಯಾವ್ದಾದ್ರು ಇದೆಯಾ?
ಇಲ್ಲ ಇಲ್ಲ, ಇದೇ ಹೈಯೆಸ್ಟು. ಇದಾಗ್ತಿದಂಗೆ ಇನ್ನೊಂದು ಸಿಕ್ಸ್ ಮಂತ್ಸಲ್ಲಿ ಒಂದು ಕತ್ತೆ ತರ್ತಾ ಇದ್ದೀನಿ. ಅಂದರೆ ಕತ್ತೆ ಅಷ್ಟು ದೊಡ್ಡ ನಾಯಿ ತರ್ತಾ ಇದ್ದೀನಿ.
ವುಲ್ಫ್ ಥರ ಇರೋ ನಾಯಿ, ಕತ್ತೆ ಥರ ಇರೋ ನಾಯಿ, ಒಟ್ಟಿನಲ್ಲಿ ಓಕೆ ಓಕೆ.
<laughs> ಕತ್ತೆ ಅಷ್ಟು ದೊಡ್ಡ ನಾಯಿ, ಅಷ್ಟು ದೊಡ್ಡದು.
ನಿಮಗೆ ಯಾಕೆ ಈ ಪ್ಯಾಷನ್ ಅಂತ ಬಂತು?
ಇಲ್ಲ, ನಮ್ಮ ತಂದೆ ವೆಟರ್ನರಿ ಡಾಕ್ಟರ್, ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿದ್ರು. ಅದೇ ಇದೇ ಕುಣಿಗಲ್ಲಲ್ಲಿ ಅವರು ಓದಿ ಫಸ್ಟ್ ವೆಟರ್ನರಿ ಡಾಕ್ಟ್ರು ಇಲ್ಲಿಂದನೇ ಸ್ಟಾರ್ಟ್ ಮಾಡಿದ್ದು.
ಓಕೆ.
ಅಂದರೆ ಅವ್ರಿಗಿನ್ನೂ ಮದುವೆ ಆಗಿರಲಿಲ್ಲ ಆ ಟೈಮಲ್ಲಿ. ಇಲ್ಲಿ ಆ, ಬೆಟ್ಟೇಗೌಡರು ಅಂತ ಎ ಸಿ ಪಿ ಆಗಿದ್ದಾರೆ ಬೆಂಗಳೂರಲ್ಲಿ. ಅವ್ರ ಮನೇಲಿ ಬಾಡಿಗೆಗೆ ಇತ್ಕೊಂಡು ಓದ್ಕೊಂಡು ಇಲ್ಲೇ ಫಸ್ಟ್ ವೆಟರ್ನರಿ ಡಾಕ್ಟ್ರು ಕುಣಿಗಲ್ಲಲ್ಲೇ ಆಗಿದ್ದು.
ಓ,
ನಾವು ಆ, ನಾಗಮಂಗ್ಲ ಹತ್ರ ಬಳಪ್ಕೊಪ್ಲು ನಮ್ಮ ತಾತನೂರು. ಆ, ಆ, ನಮ್ಮ ತಂದೆ ತಾಯಿ ಎಲ್ಲ ಹುಟ್ಟಿದ್ದು ಆ, ಎಲ್ಲ ಬೆಂಗಳೂರಲ್ಲೇ. ಅಂದರೆ ಅದಕ್ಕಿಂತ ಮುಂಚೆ ತಾತನ ಕಾಲಕ್ಕೆ ಇಲ್ಲಿ ನಾಗಮಂಗಲ ಗೌಡ್ರೆ ನಾವು. ಅದರಲ್ಲಿ ಗಂಗಡಕಾರರ ಗೌಡ್ರು ನಾವು. ಆ, ಅದು ಬಿಟ್ಟು ನಮ್ಮ ತಂದೆ ಬಂದು ವೆಟರ್ನರಿ ಡಾಕ್ಟರ್ ಅಲ್ಲ, ಅದ್ರ ಬ್ಲಡ್ ಲೈನಿಂದನೋ ಏನೋ ಗೊತ್ತಿಲ್ಲ, ನನಗೆ ಚಿಕ್ಕವನಿಂದನೂ ಆ, ಒಂದು ಸಿಕ್ಸ್ ಇಯರ್ಸ್ ಮಗು ಇದ್ದಾಗಲೇ ಒಂದು ಎಂಟತ್ತು ಬೀದಿ ನಾಯಿಗಳು ಮನೆ ಮುಂದೆ ಸಾಕೊಂಡಿದ್ದೆ. ಆಮೇಲೆ ಹಾವು, ಹಾವಿನ ಮರಿ ಏನಾದ್ರು ಬಂದರೆ ಹಿಡ್ಕೊಂಡು ಅದನ್ನು ಬಾಟ್ಲಲ್ಲಿ ಇಟ್ಕೊಂಡು ಸಾಕೋದು, ಆ ಥರ.
ಮ್ಯೂಸಿಕ್ ಹಾಕ್ಬಿಡಿ ಅವರೇ.
ಅವಾಗಿಂದ ತುಂಬ ನನಗೆ ಹುಚ್ಚಿತ್ತು. ಅಂದರೆ ಪ್ರಾಣಿ ಪಕ್ಷಿಗಳಂದರೆ ತುಂಬ ಇತ್ತು. ಆ ಸೆಂಟ್ರಲ್ಲಿ ಅದು ಹಾಕ್ತಿದ್ದಂಗೆ ನಂದೆಲ್ಲ ಸ್ಟೋರಿ ನೀವು ಯೂಟ್ಯೂಬಲ್ಲಿ ಅಲ್ಲಿ ಇಲ್ಲಿ ನೋಡಿರ್ತೀರ. ಅಂದರೆ ತುಂಬ ದೊಡ್ಡ ಸ್ಟೋರಿ. ಒಂದು ನೂರೈವತ್ತು ನಾಯಿ ಓನರು. ಅದು ಬಿಟ್ಟು ಮೂರು ಸಾವಿರ ಪ್ರೈಸ್ ವಿನ್ ಮಾಡಿದ್ದೀನಿ, ಮುನ್ನೂರು ನಾಯಿ ಚಾಂಪಿಯನ್ ಮಾಡಿದ್ದೀನಿ.
ಸೂಪರ್.
ಆಮೇಲೆ ರೇರೆಸ್ಟ್ ಬ್ರೀಡು ಕೊರಿಯನ್ ಮ್ಯಾಸ್ಟಿಫ್ ಅಂತ, ಅದನ್ನು ವರ್ಲ್ಡಲ್ಲಿ ಫಸ್ಟ್ ಟೈಮ್ ತರಿಸಿದ್ದು ನಾನು. ಆ ಆ ಥರ ಒಂದು ತುಂಬ ಎಷ್ಟೊಂದು ಹೊಸ ಹೊಸ ಬ್ರೀಡ್ ಇಂಟ್ರೊಡ್ಯೂಸ್ ಮಾಡಿದ್ದೀನಿ ಇಂಡಿಯಾಗೆ.
ಓಕೆ, ಹಾಗೆ ನಿಮ್ ಬಿದನಗೆರೆಗೆ ಮುಂಚೆ ಬಂದಿದ್ದೀರಾ ಇಲ್ಲಿಗೆ, ಈ ಕ್ಷೇತ್ರಕ್ಕೆ?
ಎಲ್ಲಿಗೆ? ಇಲ್ಲ ಇಲ್ಲ ಇಲ್ಲ, ಫಸ್ಟ್ ಟೈಮ್, ಫಸ್ಟ್ ಟೈಮ್.
ಫಸ್ಟ್ ಟೈಮಾ ಇಲ್ಲಿ? ಆ್ಯಕ್ಚುಲಿ ಏನು ಗೊತ್ತಾ, ಈ ಕ್ಷೇತ್ರನೇ ಸಿಕ್ಕಾಪಟ್ಟೆ ಪಾಸಿಟಿವ್ ಆಯ್ತಾ. ಇಲ್ಲಿ ಏನಾದರೂ ಮಾಡಬೇಕು ಅಂತ ಅನ್ಕೊಂಡವರೆಲ್ಲ ಏನಾದರೂ ಸುಮ್ಮನೆ ಈ ಒಂದು ಕ್ಷೇತ್ರದಲ್ಲಿ ಬಂದು ನಾನು ಮಾಡಬೇಕು ಅಂತ ಅನ್ಕೊಂಡವರೆಲ್ಲ ಇತಿಹಾಸನೇ ಕ್ರಿಯೇಟ್ ಮಾಡಿರೋದು. ಈಗ ನೀವು ಬಂದಿದ್ದೀರಿ, ಇದೇ ನಿಮ್ಮ ಕಾಸ್ಟ್ಲಿಯೆಸ್ಟ್ ಡಾಗ್ ಅಂತ ಹೇಳಿದ್ರಿ.
ಹೌದು,
ಮತ್ತೆ ಮುಂದಿನ ವರ್ಷ ಭೇಟಿ ಮಾಡೋಣ.
ಖಂಡಿತ
ಇತಿಹಾಸ ಕ್ರಿಯೇಟ್ ಮಾಡಿರ್ತೀರ. ನಿಮಗೆ ಒಳ್ಳೇದಾಗ್ಲಿ.
ಖಂಡಿತ, thank you.
ಹಾಗೆ ನಮ್ಮ ಗುರುಜಿಯ ಆಶೀರ್ವಾದ ಯಾವಾಗಲೂ ನಿಮ್ಮ ಮೇಲಿರ್ಲಿ.
ನಮಸ್ತೆ.
ಗುರುಜಿ, ನಾನೇ ಮೈಕ್ ಕೊಟ್ಬಿಡ್ತೀನಿ ಗುರುಜಿಗೆ. ಓಕೆ, ಎಲ್ಲರೂ ಸೈಲೆಂಟ್ ಆಗ್ಬಿಟ್ಟಿದ್ದೀರಾ. ಉಲ್ಫ್, ಒಂದು ಉಲ್ಫ್ ಇಷ್ಟು ಜನ ಸೈಲೆಂಟ್ ಮಾಡಿದೆ ನೋಡಿ. ನಾನು ಒನ್ ಅವರಿಂದ ಮಾತಾಡಿಸಿ ಅಷ್ಟು ಗಲಾಟೆ ಮಾಡಿಸ್ತಾ ಇದ್ದೆ. ಗುರುಜಿ, ಇದೇ ಫಸ್ಟ್ ಟೈಮು ಇಲ್ಲಿ ಬಿದನಗೆರೆಯಲ್ಲಿ ಈ ರೀತಿಯಾದಂತಹ ಒಂದು ಎಕ್ಸ್ಪೆರಿಮೆಂಟ್ ಆಗ್ತಾ ಇರೋದು. ಹೇಗೆ ಗುರುಜಿ ಈ ಥರ ಕರ್ಕೊಂಡು ಬರಬೇಕು ಅಂತ ನಿಮಗೆ ಅನ್ಸಿದ್ದು?
ಮನುಷ್ಯ ನಾವೇನೇ ಮಾಡಬೇಕಾದ್ರೂ ಸರಿ, ಮೂಕ ಪ್ರಾಣಿಗಳನ್ನ ಎಷ್ಟು ನಾವು ಪ್ರೀತಿಸ್ತೀವಿ, ಮನುಷ್ಯನಿಗಿನ್ನ ನೂರರಷ್ಟು ಅದು ನಮಗೆ ನಿಯತ್ತನ್ನು ಇರ್ತದಂತೆ. ಇವತ್ತು ನನ್ನ ಮನೇಲಿ ಒಂದು ಟೋನಿ ಸಾಕಿದ್ದೀನಿ, ಎರಡು ಟೋನಿ ಇದೆ, ಅರ್ಥ ಮಾಡ್ಕೊಳ್ಳಿ. ನಾನು ದೇವಸ್ಥಾನ ಪೂಜೆ ಮುಗಿಸ್ಕೊಂಡು ನಾನು ಹೋಗೋದು ಕಡೆ ಬಾಗ್ಲಲ್ಲಿ ನನ್ನ ಕಾಯ್ಕೊಂಡು ನಿಂತಿರ್ತದೆ, ನನ್ನ ಒಳಗಡೆ ಆಹ್ವಾನ ಮಾಡ್ಕೊಳಕ್ಕೆ. ಯಾಕೆಂದ್ರೆ ಇವತ್ತು ಈ ಮಠಕ್ಕೆ ಈ ಮೂಕ ಪ್ರಾಣಿಯನ್ನು ನಾನು ಕರ್ಕೊಂಬಂದು ಇಡೀ ಕುಣಿಗಲ್ ತಾಲೂಕಿನ ಜನತೆಗೆ ಇದೊಂದು ಒಂದೊಳ್ಳೆ ಪರ್ಫಾರ್ಮೆನ್ಸ್ ಕೊಡ್ತಾ ಇದ್ದೀವಿ. ಇವತ್ತು ನಾಡಿನ ಜನತೆ ಇದನ್ನು ನೋಡಿ ಭಾಳ ಖುಷಿ ಹಂಚ್ಕೊತಾ ಇದ್ದಾರೆ. ಇವತ್ತು ನನ್ನ ಕುಣಿಗಲ್ ತಾಲೂಕಿನ ಜನತೆ, ನನ್ನ ಭಕ್ತಾದಿಗಳು, ನಾನು ಖುಷಿ ಪಡೋಂಥದ್ದಲ್ಲ, ನನ್ನ ಜನಗಳು ಖುಷಿ ಪಟ್ಟರೆ ಅದಕ್ಕಿಂತ ದೊಡ್ಡದಷ್ಟು ನನಗೇನು ಬೇಡ ಅಂತ ನನ್ನ ಜನತೆಗೆ ಇಷ್ಟಪಡ್ತಿದ್ದೀನಿ. ಈ ಕಾರ್ಯಕ್ರಮ ಮಾಡ್ತಾ ಇರೋದು ನನ್ನ ಜನಗಳಿಗೋಸ್ಕರ, ಈ ಕಾರ್ಯಕ್ರಮ ಮಾಡ್ತಾ ಇರೋದು ಕುಣಿಗಲ್ ಕೀರ್ತಿಗೋಸ್ಕರ, ಈ ಕಾರ್ಯಕ್ರಮ ಮಾಡ್ತಿರೋದು ಇವತ್ತು ಇಂಟರ್ನ್ಯಾಷನಲ್ ಇಂಡಿಯಾದಲ್ಲೇ ಒಂದು ರಾಷ್ಟ್ರದ ಭೂಪಟದ ನೂರ ಅರವತ್ತೊಂದೆರಡು ಆಂಜನೇಯ ವಿಶ್ವ ದಾಖಲೆಯಲ್ಲಿ ಒಂದು ನಮ್ಮ ಕುಣಿಗಲ್ ತಾಲೂಕು ಕೀರ್ತಿ ಬೆಳೆದಿದೆ. ಅದಕ್ಕೆಲ್ಲ ತ ಅದಕ್ಕೆಲ್ಲ ಅದಕ್ಕೆಲ್ಲದಕ್ಕೂ ಅನುಗ್ರಹ ನನ್ನ ಕುಣಿಗಲ್ ತಾಲೂಕಿನ ಜನತೆಯ ಆಶೀರ್ವಾದ ಅಂತ ನನ್ನ ಜನತೆಗೆ ಇಷ್ಟಪಡ್ತೀನಿ. ಇದೆಲ್ಲ ಕಾರ್ಯಕ್ರಮ ನನ್ನ ಕುಣಿಗಲ್ ತಾಲೂಕಿನ ಜನತೆಗೆ ಹಾಗೂ ನನ್ನ ಭಕ್ತವೃಂದದವರಿಗೆ, ಎಲ್ಲ ನಾಡಿನ ಜನತೆಗೆ ತಲುಪ್ತದೆ ಅಂತ ನಾನು ಈ ಮಾತಾಡಕ್ಕೆ ಇಷ್ಟಪಡ್ತೀನಿ ಖಂಡಿತ ನಾನು.
ಬರ್ಲಿ ಜೋರಾದ ಚಪ್ಪಾಳೆ. ಹಿರಿಯರ ಮಾತುಗಳನ್ನ ಅಣಿ ಮುತ್ತುಗಳು ಅಂತ ಹೇಳ್ತಾರೆ ಗುರುಜಿ. ನಾನು ಅವ್ರಿಗೆ ಅದನ್ನೇ ಹೇಳ್ತಾ ಇದ್ದೆ, ಈ ಕ್ಷೇತ್ರಕ್ಕೆ ಬಂದು ಏನಾದ್ರೂ ಮಾಡ್ಬೇಕು ಅನ್ಕೊಂಡವರೆಲ್ಲ ಇತಿಹಾಸನೇ ಮಾಡಿರೋದು. ಈಗ ಇವ್ರ ಹತ್ರ ಇರೋದು ಕಾಸ್ಟ್ಲಿಯೆಸ್ಟ್ ನಾಯಿ ಇದೆ ಅಂತ ಐವತ್ತು ಕೋಟಿದು. ಮುಂದಿನ ವರ್ಷ ಸಿಗೋಣ, ಇದಕ್ಕೆ ಇತಿಹಾಸ ಕ್ರಿಯೇಟ್ ಮಾಡ್ತೀರಾ, ಇದಕ್ಕಿಂತ ದೊಡ್ಡ ನಾಯಿ ಅಥವಾ ದೊಡ್ಡ ಆ, ಶ್ರೀಮಂತಿಕೆಯ ನಾಯಿ ನಿಮ್ ಜೊತೆ ಇರುತ್ತೆ ಅಂತ ಹೇಳಿದ್ದೀನಿ. ಓಕೆ, ಈಗ okay, thank you so much ನಮ್ಮ ಸತೀಶ್ ಅವ್ರಿಗೆ. ಇಲ್ಲಿವರೆಗೂ ನಮ್ಮ ಉಲ್ಫನ್ನ ಕರ್ಕೊಂಡು ಬಂದಿದ್ದೀರಾ. ಆದರೆ ಮುಟ್ಟಕ್ಕಾಗಲ್ಲ, ಮುದ್ದಾಡಕ್ಕಾಗಲ್ಲ, ಬರೀ ನೋಡ್ಬೋದಷ್ಟೆ. Okay okay, thank you so much.
Thank you ಅವರೇ.
ಏನಾದರೂ ಹೇಳೋದಿದೆಯಾ ನಿಮಗೆ?
ಇಲ್ಲ ಇಲ್ಲ, ಏನಿಲ್ಲ ಅವರೇ, ಏನಿಲ್ಲ.
ನಮ್ಮ ಉಲ್ಫೆ ಗುರು ಇದು.
ಬರ್ತೀನಿ ಅವರೇ.
ಹಾ, ಹೋಗ್ಬಿಟ್ಟು ಬನ್ನಿ.
Thank you.
Thank you.
ಅಬ್ಬಾ, ನೀವು ದೂರದಿಂದ ನೋಡಿ ಹಿಂಗೆ, ಅದು ಹತ್ರದಿಂದ ನೋಡಿ ನನ್ನ ಹಾರ್ಟಿಗೆ ಒಂದು ಸ್ವಲ್ಪ ಜಾಸ್ತಿ ಗಟ್ಟಿಯಾಗಿದೆ ಅಂತ ಗೊತ್ತಾಯ್ತು. Thank you so much, super ಆಗಿತ್ತು. ಅಬ್ಬಾ, ಒಂದು ವೈಬೇ ಕ್ರಿಯೇಟ್ ಆಯಿತು ಅಂತ ಹೇಳ್ಬೋದು. ಹೇಗಿತ್ತು ಈ ಉಲ್ಫ್ ಎಕ್ಸ್ಪೀರಿಯನ್ಸು? ಏ ಚೆನ್ನಾಗಿತ್ತು ಅಂದ್ರೆ ಎಷ್ಟು ಸದ್ದು ಮಾಡಬೇಕು, ಎಷ್ಟು ಶಿಳ್ಳೆಗಳು ಬರಬೇಕು, ಎಷ್ಟು ಚಪ್ಪಾಳೆಗಳು ಬರಬೇಕು. ಬನ್ನಿ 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 ಬನ್ನಿ, ಅದು ಅದು.